ರಾಮನಾಥಪುರದಲ್ಲಿ ಅದ್ದೂರಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ರಥೋತ್ಸವ. ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕು ರಾಮನಾಥಪುರ ಹೋಬಳಿಯಲ್ಲಿ ರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ಸುತ್ತಮುತ್ತಲಿನ ಊರಿನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಉತ್ಸವವನ್ನು ಇನ್ನೂ ಭವ್ಯಗೊಳಿಸಲು ಸ್ಥಳೀಯರು ಸಹಕರಿಸಿದರು. ಹೆಚ್ಚಿನ ಸುಂಕ ಬಗ್ಗೆ ಜನರು ಅಸಮಾಧಾನ ವ್ಯಕ್ತಪಡಿಸಿದರು. ಸ್ವೀಟ್ ಅಂಗಡಿಗಳು, ಭುವನ್ ಚರ್ಚ್ ಸೇರಿದಂತೆ ಅನೇಕ ಅಂಗಡಿಗಳಿಗೆ ಸುಂಕ ವಿಧಿಸಲಾಗಿದೆ. ಇದರಿಂದ ವ್ಯಾಪಾರಿಗಳಿಗೆ ತೊಂದರೆ ಉಂಟಾಗಿದೆ ಎಂದು ಗ್ರಾಮಸ್ಥರು ಹೇಳಿದರು. ರಾಮನಾಥಪುರವನ್ನು ಎರಡನೇ ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತೆ. ಇಲ್ಲಿ ಪ್ರಸಿದ್ಧ ಪುರಾತನ ಶ್ರೀ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ದೇವಸ್ಥಾನದ ಹೊಣೆಯಲ್ಲಿ ಇರುವ ಗೌಗಲ್ ಕಲ್ಲು ಕಾಮಧೇನು ಕಲ್ಲು ಎಂದು ಜನ ನಂಬಿಕೆ. ಆ ಕಲ್ಲಿನ ಮೇಲೆ ಹಕ್ಕಿಗಳು ಕೂರುವುದಿಲ್ಲವೆಂಬ ವಿಶೇಷ ನಂಬಿಕೆ ಇದೆ. ರಾಮೇಶ್ವರ ಸ್ವಾಮಿ, ಅಗಸ್ತೇಶ್ವರ ಸೇರಿದಂತೆ ಅನೇಕ ಪ್ರಾಚೀನ ದೇವಾಲಯಗಳು ಇಲ್ಲಿ ಇವೆ. ಗರುಡನು ಆಗಮಿಸಿದ ನಂತರವೇ ರಥ ಚಲಿಸುವುದೇ ಉತ್ಸವದ ವಿಶೇಷತೆ. ಗರುಡನಿಗೆ ಭಕ್ತರು ಆಶೀರ್ವಾದದ ಸಂಕೇತವಾಗಿ ಹೆಚ್ಚಿನ ಗೌರವ ನೀಡ್ತಾರೆ. ಕೊಣನೂರು ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಶಿಸ್ತಿನಿಂದ ಭದ್ರತೆ ಒದಗಿಸಿದರು. ಹಾಸ್ಯಮಯವಾಗಿ ನನಗೆ ಹೆಣ್ಣು ಸಿಕ್ಕಿಲ್ಲ ಎಂದು ಹೆಣ್ಣು ಜಾವನಿಸಲು ಬಂದ ಯುವಕ ಚಂದ್ರಮುಖಿ ಚಂದನ್ ಸುದ್ದಿಯ ಕೇಂದ್ರಬಿಂದುವಾದರು. ಮಂಜು ಗಂಗೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.